ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಸತ್ಯ ಶೋಧನಾ ಸಮಿತಿ ಸಭೆ ನಡೆಯಲಿದೆ. ಇಂದು ಮತ್ತೆ ನಾಳೆ ಎರಡು ದಿನಗಳ ಕಾಲ ನಡೆಯುವಂತಹ ಸಭೆ ಇದು. ಕೆಪಿಸಿಸಿ ಕಚೇರಿಯಲ್ಲಿ ನಡೆಯಲಿರುವ ಸಮಿತಿ ಮೀಟಿಂಗ್ ಸಭೆಯಲ್ಲಿ ಲೋಕಸಭಾ ಚುನಾವಣಾ ರಿಸಲ್ಟ್ನ ಕುರಿತಾಗಿ ಪರಾಮರ್ಶೆ ಮಾಡಲಿದ್ದಾರೆ ಎಲ್ಲ ನಾಯಕರು. ಅಂದ್ರೆ ಸೋಲಿಗೆ ಕಾರಣಗಳು ಏನೇನು, ಎಲ್ಲಿ ಎಡವಿದ್ವಿ, ಎತ್ತ ಏನು ಅನ್ನೋದರ ಕುರಿತಾಗಿ ಸಂಪೂರ್ಣವಾಗಿ ಅವಲೋಕನವನ್ನ ಮಾಡಿಕೊಳ್ಳಲಿದ್ದಾರೆ. ಇಂದು ಹಾಗೂ ನಾಳೆ ಎರಡು ದಿನಗಳ ಕಾಲ ನಡೆಯುವಂತಹ ಸರಣಿ ಸಭೆ ಇದಾಗಿದೆ. ಕೆಪಿಸಿಸಿ ಕಚೇರಿಯಲ್ಲಿ ನಡೆಯಲಿರುವಂತಹ ಸಮಿತಿ ಮೀಟಿಂಗ್ ಇದು. ಸತ್ಯ ಶೋಧನಾ ಸಮಿತಿ ಅಧ್ಯಕ್ಷ ಮಧುಸೂದನ್ ಮಿಸ್ತ್ರಿ ನೇತೃತ್ವದಲ್ಲಿ ಈ ಸಭೆ ನಡೆಯಲಿದೆ. ಇನ್ನು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಂದ್ರೆ ಬೆಳಗ್ಗೆ ಹತ್ತು ಗಂಟೆಗೆ ಸಭೆ ಆರಂಭವಾಗಲಿದೆ ಕ್ವೀನ್ಸ್ ರಸ್ತೆಯ ಕೆಪಿಸಿಸಿ ಕಚೇರಿಯಲ್ಲಿ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆ ಆಗಿರುವ ಸಂಬಂಧ ವರದಿಯನ್ನ ಸಿದ್ಧಪಡಿಸಲಿರುವ ಸಮಿತಿ. ಅಂದ್ರೆ ಹಿನ್ನಡೆ ಯಾಕಾಯ್ತು, ಸೋಲಿಗೆ ಕಾರಣಗಳು ಏನೇನು, ನಾವೆಲ್ಲಿ ಎಡವಿದ್ವಿ ಅನ್ನೋದ್ರ ಕುರಿತಾಗಿ ಇವತ್ತು ಸತ್ಯ ಶೋಧನಾ ಸಮಿತಿ ಅಧ್ಯಕ್ಷರಾಗಿರುವ ಮಧುಸೂದನ್ ಮಿಸ್ತ್ರಿ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಇನ್ನು ಕರ್ನಾಟಕದ ಎಐಸಿಸಿ ಪದಾಧಿಕಾರಿಗಳು, ಸಿಡಬ್ಲ್ಯೂಸಿ ಸದಸ್ಯರು, ಲೋಕಸಭಾ ರಾಜ್ಯಸಭಾ ಸದಸ್ಯರು ಸೇರಿದಂತೆ ವಿಧಾನಸಭೆ ಹಾಗೆ ಪರಿಷತ್ ಸದಸ್ಯರು ಹಾಗೂ ಜಿಲ್ಲಾಧ್ಯಕ್ಷರೆಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಇವತ್ತು ಕಾಂಗ್ರೆಸ್ ಸತ್ಯ ಶೋಧನಾ ಸಮಿತಿ ಸಭೆ ನಡೆಯಲಿದೆ. ಈ ಸಭೆಯ ಹೈಲೈಟ್ಸ್ ಏನೇನು, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಇಂದು ರಾಜ್ಯಕ್ಕೆ ಮಧುಸೂದನ್ ಮಿಸ್ತ್ರಿ ನೇತೃತ್ವದಲ್ಲಿ ಈ ಒಂದು ಸತ್ಯಶೋಧನಾ ಸಮಿತಿ ರಾಜ್ಯಕ್ಕೆ ಆಗಮಿಸ್ತಾ ಇದೆ. ಆ ಒಂದು ಆ ಸಮಿತಿ ಸದಸ್ಯರುಗಳು ಇಂದು ಏನು ಕೆಪಿಸಿಸಿ ಸಭೆಯನ್ನು ಸೇರಿ ಯಾರೆಲ್ಲ ಪ್ರಮುಖ ನಾಯಕರು, ಜಿಲ್ಲಾಧ್ಯಕ್ಷಗಳಿರ್ಬೋದು ಮತ್ತು ಜಿಲ್ಲಾ ಪದಾಧಿಕಾರಿಗಳನ್ನ ಈ ಒಂದು ಸಭೆಗೆ ಕರೆಯಲಾಗಿದೆ. ಈ ಬಾರಿ ಎಲ್ಲೆಲ್ಲಿ ಈ ಬಾರಿ ಸುಮಾರು ಹದಿನೈದರಿಂದ ಹದಿನೆಂಟು ಸ್ಥಾನಗಳನ್ನ ಅಥವಾ ಕನಿಷ್ಠ ಇಪ್ಪತ್ತು ಸ್ಥಾನಗಳನ್ನ ಗೆಲ್ತೇನೆ ಅಂತ ಕಾಂಗ್ರೆಸ್ ನಾಯಕರು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಅದರ ಅಂತಿಮವಾಗಿ ಕೇವಲ ಒಂಬತ್ತು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಕಾರಣವಾಗಿದೆ. ಆದ್ರೆ ಎಲ್ಲೆಲ್ಲಿ ಯಾವ್ಯಾವ್ದು ಕಾರಣಗಳಿಗೋಸ್ಕರ ಈ ಬಾರಿ ನಾವು ಒಂಬತ್ತು ಸ್ಥಾನಗಳಿಗೆ ನಾವು ಸೀಮಿತರಾಗಿದ್ವಿ ಅಂತ ಅನ್ನೋ ಬಗ್ಗೆನೂ ಸಹ ಒಂದಷ್ಟು ಪರಿಶೀಲನೆ ನಡೆಸಬೇಕು ಅಂತ ಆರೋಪವನ್ನ ಕೆಲವು ನಾಯಕರು ಮಾಡಿದ್ರು. ಅಂದ್ರೆ ಸ್ಥಳೀಯ ನಾಯಕರಿರ್ಬೋದು ಅಥವಾ ಉಸ್ತುವಾರಿ ಸಚಿವರುಗಳು ಮತ್ತು ಅಲ್ಲಿರುವಂತಹ ಅಭ್ಯರ್ಥಿಗಳಿರ್ಬೋದು ಅಥವಾ ಸ್ಥಳೀಯ ನಾಯಕರ ನಡುವೆ ಹೊಂದಾಣಿಕೆ ಕೊರತೆಯಿಂದಾಗಿ ಅಥವಾ ಕೆಲವು ಕಡೆ ಇನ್ನೂ ಸಹ ಬಿಜೆಪಿ ಇರ್ಬೋದು, ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನಮ್ಮ ಅಭ್ಯರ್ಥಿಗಳ ಸೋಲಿಗೆ ಕಾರಣವಾದಂತ ಆರೋಪ ಏನು ಕೇಳಿ ಬಂದಿದೆ. ಆ ಒಂದು ಹಿನ್ನೆಲೆಯಲ್ಲಿ ಯಾರೆಲ್ಲ ಸರಿಯಾಗಿ ಸಹಕಾರ ನೀಡಿದ್ದಾರೆ, ಸಹಕಾರ ನೀಡಿಲ್ಲ ಅಂತ ಆರೋಪವನ್ನ ಪ್ರಮುಖ ನಾಯ ನಾಯಕರು ಏನು ಕೆಪಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮುಂದೆ ಆಹ್ವಾನ ಸಲ್ಲಿಸಿದ್ದಾರೆ.
ಈಗ ತುಮಕೂರಿನಲ್ಲಿ ಪ್ರಮುಖವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಭ್ಯರ್ಥಿಗಳು ಸರಿಯಾಗಿ ಸ್ಪಂದನೆ ಕೊಟ್ಟಿಲ್ಲ ಅಥವಾ ಆರ್ಥಿಕ ಸಹಕಾರ ಕೊಡದ ಕಾರಣಕ್ಕೋಸ್ಕರ ಅಭ್ಯರ್ಥಿ ಅಭ್ಯರ್ಥಿ ಸೋಲಿಗೆ ಕಾರಣವಾಯಿತು ಮತ್ತು ಅಭ್ಯರ್ಥಿಯ ಅತಿಯಾದ ಆತ್ಮವಿಶ್ವಾಸವೂ ಸಹ ಚುನಾವಣೆ ಹೀನಾಯ ಸೋಲಿಗೆ ಕಾರಣವಾಗಿತ್ತು ಅಂತ ವರದಿಯನ್ನ ಜಿಲ್ಲಾಧ್ಯಕ್ಷರು ಈಗಾಗಲೇ ರಾಜ್ಯಾಧ್ಯಕ್ಷರಿಗೆ ಕೊಟ್ಟಿದ್ದಾರೆ. ಕೋಲಾರ, ತುಮಕೂರು ಭಾಗದಲ್ಲಿ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಅಥವಾ ಈ ಒಂದು ಭಾಗ ಬೆಂಗಳೂರಿನ ಮೂರು ಕ್ಷೇತ್ರಗಳಲ್ಲಿ ಸಹ ಯಾವುದೆಲ್ಲ ಕಾರಣಗಳಿಗೆ ನಾವು ಸೋಲನ್ನ ಆಯ್ತು ಅಂತ ಬಗ್ಗೆ ಸಹ ಈಗಾಗಲೇ ಜಿಲ್ಲಾಧ್ಯಕ್ಷರು ವರದಿಯನ್ನ ಕೊಟ್ಟಿದ್ದಾರೆ. ಇದೇ ರೀತಿ ರಾಜ್ಯದ ಸುಮಾರು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳಲ್ಲಿ ಸುಮಾರು ಕೇವಲ ಒಂಬತ್ತು ಕ್ಷೇತ್ರ ಹೊರತುಪಡಿಸಿ ಉಳಿದ ಕಡೆಗಳಲ್ಲಿ ಅಭ್ಯರ್ಥಿ ಸೋಲಿಗೆ ಪ್ರಮುಖ ಕಾರಣಗಳನ್ನ ಕಾರಣಗಳನ್ನ ಪಟ್ಟಿ ಮಾಡಲಾಗಿದೆ. ಉಸ್ತುವಾರಿ ಸಚಿವರಿಂದ ವರದಿಯನ್ನು ಪಡೆಯಲಾಗಿದೆ ಮತ್ತು ಜಿಲ್ಲಾ ಜಿಲ್ಲಾ ಜಿಲ್ಲಾಧ್ಯಕ್ಷರು ಸಹ ವರದಿಯನ್ನು ಕೊಡಲಾಗಿದೆ. ಅಲ್ಲಿ ಕೆಲವು ಕಡೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳ ಅಸಹಕಾರ ಇರ್ಬೋದು, ಸರಿಯಾಗಿ ಪ್ರಚಾರ ಮಾಡದೇ ಇರ್ಬೋದು, ಅಥವಾ ಅಭ್ಯರ್ಥಿಗಳನ್ನ ತಡವಾಗಿ ಹಾಕಿದ್ದ ಕಾರಣಕ್ಕೋಸ್ಕರ ಇರ್ಬೋದು ಮತ್ತು ಅಭ್ಯರ್ಥಿಯನ್ನ ಸೂಕ್ತವಂತ ಅಭ್ಯರ್ಥಿ ಆಯ್ಕೆ ಮಾಡದಿರ್ಬೋದು. ಈ ರೀತಿ ಬೇರೆ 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 ವರದಿಗಳನ್ನ ಜಿಲ್ಲಾಧ್ಯಕ್ಷರು ಮತ್ತು ಉಸ್ತುವಾರಿ ಸಚಿವರುಗಳು ಕೆಪಿಸಿ ಅಧ್ಯಕ್ಷರಿಗೆ ಸಲ್ಲಿಸಿದ್ದಾರೆ. ಹೀಗಾಗಿ ಎಲ್ಲ ವಿಷಯಗಳ ಬಗ್ಗೆನೂ ಸಹ ಮಧುಸೂದನ್ ಮಿಸ್ತ್ರಿ ನೇತೃತ್ವದ ಸಮಿತಿ ತನಿಖೆ ಒಂದು ಚರ್ಚೆಯನ್ನು ನಡೆಸಿ ಅಂತಿಮವಾಗಿ ವರದಿಯನ್ನು ಸಿದ್ಧಪಡಿಸಿ ರಾಷ್ಟ್ರೀಯ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಲ್ಲಿಸ್ತಾರೆ. ಅದಾದ ನಂತರ ಈಗಾಗಲೇ ಒಂದು ಚರ್ಚೆ ಇತ್ತು ರಾಜ್ಯದಲ್ಲಿ, ಯಾರೆಲ್ಲ ಸರಿಯಾಗಿ ಉಪಚುನಾವಣೆಯಲ್ಲಿ ಲೀಡನ್ನ ಕೊಡ್ದಿಲ್ಲ, ತಮ್ಮ ಕ್ಷೇತ್ರಗಳಲ್ಲಿ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಲೀಡನ್ನ ಕೊಡದಿರೋ ಕಾರಣಕ್ಕೋಸ್ಕರ ಅಂತವ್ರು ಸಚಿವರಾಗಿ ಮುಂದುವರಿಯೋದು ಬೇಡ ಅಂತ ಒಂದು ಚರ್ಚೆ ಇತ್ತು. ಹೀಗಾಗಿ ಈ ಒಂದು ಮಧುಸೂದನ್ ಮಿಸ್ತ್ರಿ ಅವರು ಸಮಿತಿ ಕೇಂದ್ರಕ್ಕೆ ವರದಿ ಸಲ್ಲಿಸಿದ ನಂತರ ಪಕ್ಷದ ವರಿಷ್ಠರು ಯಾವ ತೀರ್ಮಾನ ಕೈಗೊಳ್ತಾರೆ ಅಂತ ಅಂದ್ಮೇಲೆ ಕೆಲ ಸಚಿವರುಗಳ ಒಂದು ಭವಿಷ್ಯ ನಿರ್ಧಾರವಾಗುವಂತ ಸಾಧ್ಯತೆ ಇದೆ. ಹೀಗಾಗಿ ಮಧುಸೂದನ್ ಮಿಸ್ತ್ರಿ ಅವರ ಸಮಿತಿ ಏನಿದೆ, ಆ ಸಮಿತಿ ಸತ್ಯಶೋಧನಾ ಸಮಿತಿ ಕೊಡುವಂತ ವರದಿ ಮೇಲೆ ಹಲವಾರು ಸಚಿವರ ಭವಿಷ್ಯ ಅಥವಾ ಅವರ ಸಚಿವ ಸ್ಥಾನ ನಿಂತಿದೆ ಅಂತ ಹೇಳೋದು ತಪ್ಪಾಗುದಿಲ್ಲ Madhumala.
Yes, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.